ಸೊ ಹಲೋ ಗೈಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ನಿನ್ನೆ ಟ್ರಿಪ್ಪಿಗೆ ಹೋಗಿದ್ವಿ ನಿನ್ನೆ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಡ್ಯೂಟಿ ವೀಡಿಯೋ ಮಾಡಿಲ್ಲ, ಡ್ಯೂಟಿನೇ ಮಾಡಿಲ್ಲ ನಿನ್ನೆ. ಸೊ ಇವತ್ತು ಸೋಮವಾರ, ಟೈಮ್ ಬಂದು ಎಂಟೂವರೆ ಆಗೈತೆ. ಡ್ಯೂಟಿ ಮಾಡೋಣ ಇವಾಗ ಎಂಟೂವರೆ ಆನ್ ಮಾಡಬೇಕು. ನಿನ್ನೆ ಚಾಮುಂಡೇಶ್ವರಿಗೆ ಹೋಗಿದ್ವಿ, ಬ್ಲಾಗ್ ಮಾಡಿದ್ದೀನಿ, ಅದನ್ನು ನಿನ್ನೆ ಹಾಕಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಒಂದ್ಸತಿ, ಚೆನ್ನಾಗಿದೆ. ಸೊ ಇವಾಗ ಡ್ಯೂಟಿ ಆನ್ ಮಾಡೋಣ ಆನ್ ಮಾಡೋಣ ಇವಾಗ ಡ್ಯೂಟಿ ಎಲ್ಲ. ಸೋಮವಾರ ಇವತ್ತು ಚೆನ್ನಾಗಿ ಆಗ್ಬೋದು ಮೋಸ್ಟ್ಲಿ, ಎಷ್ಟಾಗುತ್ತೋ ಗೊತ್ತಿಲ್ಲ. ಇನ್ಸ್ಟೆಂಟ್ ಮೂವತ್ತೆಂಟು ಟ್ರಿಪ್ ಯಾರು ಹೊಡಿತಾರೆ ಮೂವತ್ತೆಂಟು ಟ್ರಿಪ್ಪು, ಅದನ್ನು ಕಾಯ್ಕೊಂಡು ಕೂತ್ಕೊಂಡ್ರೆ ಆಗೋಯ್ತು. ಸೊ ಎಲ್ಲ ಆನ್ ಮಾಡಿದ್ದೀನಿ,
ಕೆಂಗನಿ ನಲವತ್ತಾರು ರೂಪಾಯಿ.
ಆನ್ ಮಾಡಿದ್ದೀನಿ ಎಲ್ಲನೂ.
ಕೆಂಗನಿ ನಲವತ್ತಾರು ರೂಪಾಯಿ.
ಸೊ ನೋಡೋಣ ಇವತ್ತು ಎಷ್ಟಾಗುತ್ತೆ ಏನು ಅಂತ.
ಕೆಂಗನಿ ನಲವತ್.
ಕೆಂಗೇರಿ ರೈಲ್ವೆ ಸ್ಟೇಷನ್ ಒಂದೂವರೆ ಕಿಲೋಮೀಟ್ರ್. ಸೊ ಗೈಸ್ ಬಿತ್ತು, ಓಲಾದಲ್ಲಿ ಬಿತ್ತು ಬಾಡಿಗೆ ಕೆಂಗೇರಿಗೆ, ಹೊಡ್ಕೊಂಡು ಹೋಗೋಣ. ಡ್ರಾಪ್ ಆದಮೇಲೆ ಸಿಗ್ತೀನಿ ಮತ್ತೆ. ಸೊ ಕೆಂಗೇರಿ ಮೆಟ್ರೋ ಸ್ಟೇಷನ್ಗೆ ಫಸ್ಟ್ ಬಾಡಿಗೆ ಡ್ರಾಪ್ ಮಾಡಿದೆ ಅರವತ್ತಾರು ರೂಪಾಯಿ. ಸೊ ಹಂಗೆ ಊಬರಲ್ಲಿ ಬಾಡಿಗೆ ಬಿದ್ದಿದೆ, ಇದು ಆಫ್ ಮಾಡೋಣ. ಓಲಾ ಸುಮ್ಮನೆ ನೋಟಿಫಿಕೇಶನ್ ಬರ್ತಾ ಇರ್ತವೆ, ಆಫ್ ಮಾಡಿದ್ವಿ. ಸೊ ಕಸ್ಟಮರ್ ಇಲ್ಲೇ ಅವ್ರೆ, ಅಲ್ಲಿ ಬರ್ತಾರೋ ಇಲ್ಲಿ ಬರ್ತಾರೋ ಗೊತ್ತಿಲ್ಲ, ನೋಡೋಣ ಎಲ್ಲಿಗೆ ಬರ್ತಾರೋ ಅಂತ ಮೆಸೇಜ್ ಮಾಡೋಣ. ಆಲ್ಮೋಸ್ಟ್ ಇಲ್ಲಿಗೆ ಬರ್ಬೋದು. ಆಯ್ತು, ಡ್ರಾಪ್ ಆದ್ಮೇಲೆ ಸಿಗ್ತೀನಿ ಮತ್ತೆ. ಬಿ ಜೆ ಎಸ್ ಹಾಸ್ಟ್ಲ್ ಹೊಡ್ಕೊಂಬಂದೆ, ಅಲ್ಲಿಂದ ಎಂಬತ್ತು ರೂಪಾಯಿ ಕೊಟ್ಟಿದ್ದಾನೆ ಊಬರಲ್ಲಿ. ಫುಲ್ ಜಾಮ್ ಆಗ್ಬಿಟ್ಟೈತೆ ಅಲ್ಲಿ, ಇದ್ರ ಹತ್ರ ಬಿ ಜೆ ಎಸ್ ಆರ್ಚ್ ಹತ್ರ ಹೆವಿ ಜಾಮ್ ಆಗ್ಬಿಟ್ಟೈತೆ ರೋಡ್. ಇಷ್ಟೊತ್ತಾಗಿದೆ ಬರೋಕ್ಕೆ. ನೋಡೋಣ, ಇಲ್ಲಿಂದ ಯಾವುದಾದ್ರು ಬಿದ್ದರೆ ಹಾಕೊಂಡು ಹೋಗೋಣ. ಎಂಬತ್ತೆರಡು ರೂಪಾಯಿ ಕೊಟ್ಟ, ಪರವಾಗಿಲ್ಲ. ಸಿಗ್ತೀನಿ ಮತ್ತೆ ಯಾವ್ದಾದ್ರು ಬಾಡಿಗೆ ಸಿಕ್ಕಿದ ಮೇಲೆ. ಸೊ ಊಬರಲ್ಲಿ ಬಾಡಿಗೆ ಬಿತ್ತು ಇನ್ನೊಂದು, ಹಾಕೊಂಡು ಹೋಗೋಣ. ಹರ್ಷ ಲೇಔಟ್ ಅಂತ ತೋರಿಸ್ತಾ ಇತ್ತು, ಬಟ್ ಎಲ್ಲಂತ ಗೊತ್ತಿಲ್ಲ ಕರೆಕ್ಟಾಗಿ. ಡ್ರಾಪ್ ಆದಮೇಲೆ ಹೇಳ್ತೀನಿ.
ಇಲ್ಲೇ ಹತ್ರ ಅವರೇ, ಮುನ್ನೂರು ಮೀಟ್ರು. ನೋಡಿ, ಗ್ಲೋಬಲ್ ವಿಲೇಜ್ ಬ್ಯಾಕ್ ಗೇಟ್ ಹತ್ರ ನಿಂತಿದ್ದೀನಿ.
ನಲವತ್ತಾರು ರೂಪಾಯಿ.
ಸರಿ ಬನ್ನಿ, ಆಯ್ತು ಹೋಗೋಣ. ಪಟ್ಟಣಗೆರೆ ಮೆಟ್ರೋ ಸ್ಟೇಷನು ಏನು ಹೆವಿ ಸೌಂಡ್ ಐತೆ ಇದು ಕೆಳಗಡೆ, ಮೆಟ್ರೋ ಸ್ಟೇಷನ್ ಕೆಳಗಡೆ. ನನ್ನ ವಾಯ್ಸ್ ಆದರೂ ಕೇಳಿಸ್ತದೆ ಇಲ್ಲ ಗೊತ್ತಿಲ್ಲ ನಿಮಗೆ. ಆಚೆ ಹೋಗ್ಬಿಡೋಣ ಫಸ್ಟ್, ನನಗೆ ಇಲ್ಲಿ ನಿಂತ್ಕೊಳ್ಳೋಕೆ ಆಗ್ತಿಲ್ಲ. ಇವಾಗ ಬಿದ್ದಿದೆ ಮತ್ತೆ ಕೆಂಗೇರಿ ಮೆಟ್ರೋ ಸ್ಟೇಷನ್, ಯಾವುದು ಗೊತ್ತಿಲ್ಲ. ಸೊ ಗೈಸ್, ಇವಾಗ ಕೆಂಗೇರಿಗೆ ಹೊಡ್ಕೊಂಬಂದೆ ಮೆಟ್ರೋ ಸ್ಟೇಷನ್ಗೆ. ಇದಕ್ಕೆ ಮುಂಚೆ ಒಂದು ಬಾಡಿಗೆ ಹೊಡ್ಕೊಂಬಂದೆ, ಲಗೇಜ್ ಹೊಡ್ಕೊಂಬಂದೆ. ಅವ್ರು ಏನಂದರೆ ಸುಟ್ಕೇಸ್ ಒಂದು ಇಕ್ಕಿದ್ರ ಮೇಲೆ ಆ ಕಾಲು ಇರುತ್ತಲ್ವ, ಅದ್ರದ್ದು ಸ್ವಲ್ಪ ಸುಮ್ಮನೆ ಒಂದು ಸ್ವಲ್ಪ ಧೂಳು ಇಲ್ಲಿದೆ ನೋಡಿ, ಅದು ಹೋಗಲ್ಲ, ಅದು ಆ ಥರ ಆಗಿತ್ತು. ಅದಕ್ಕೆ ಥೂ ಏನು ಆಟೋ ಗಲೀಜು ಮಾಡಿದಿರಲ್ಲ ಸರ್ ಅಂತ ಥೂ ಅಂದ್ಬಿಡ್ತು. ಹೆಂಗಿದಾರ ಗೊತ್ತಾ ಜನಗಳು, ಲೇಡೀಸು. ಸೊ ಬಾಡಿಗೆ ಬಿತ್ತು, ಊಬರಲ್ಲಿ ಬಿದ್ದೈತೆ, ಹೊಡ್ಕೊಂಡು ಹೋಗೋಣ. ಇಲ್ಲ ಮೈಸಂದ್ರ ಅಂತ ತೋರಿಸ್ತಾ ಇತ್ತು, ಬಟ್ ಅಲ್ಲಿ ಎಕ್ಸಾಕ್ಟಾಗಿ ಎಲ್ಲೋ ಗೊತ್ತಿಲ್ಲ. ಕಸ್ಟಮರು ಮೆಟ್ರೋ ಸ್ಟೇಷನ್ ಒಳಗವ್ರೆ, ಬರ್ತಾವ್ರೆ. ಡ್ರಾಪ್ ಆದ್ಮೇಲೆ ಸಿಗ್ತೀನಿ ಮತ್ತೆ. ಐವತ್ತೊಂದು ರೂಪಾಯಿ ಕೊಟ್ಟ ಮೈಲ್ಸಂದ್ರ. ಯಾಕೋ ಬಾಡಿಗೆ ಇಲ್ಲ ಇವತ್ತು, ಹನ್ನೊಂದು ಗಂಟೆ ಆಗಕ್ಕೆ ಬಂತು. ಕಮ್ಮಿ ಡ್ಯೂಟಿ ಬೀಳ್ತಾ ಇಲ್ಲ, ಏನಂತ ಗೊತ್ತಾಗ್ತಿಲ್ಲ. ಮೊನ್ನೆ ಶನಿವಾರ ಹಂಗೆ ಆಗೋಯ್ತು. ಶನಿವಾರ ದಿನ ಬೆಳಗ್ಗೆ ಎಂಟುವರೆಗೆ ಬಿಟ್ಟಿದೆ ಮನೆ. ಎಂಟುವರೆಗೆ ಬಿಟ್ಟು ಸುಮಾರು ಒಂದು ಆರು ಗಂಟೆವರೆಗೆ ಇದೆ ಸಾಯಂಕಾಲ, ಆರು ಆರೂವರೆ ಗಂಟೆ. ಸಾವಿರದ ಇನ್ನೂರು ರೂಪಾಯಿ ಆಗಿತ್ತು. ಬೇಜಾರಾಗಿ ಸಾಯಂಕಾಲ ಮನೆಗೆ ಹೋಗ್ಬಿಟ್ಟೆ. ಆ ಥರ ಆಗುತ್ತೆ ಒಂದೊಂದು ಸತಿ. ಅದಕ್ಕೆ ಮೊನ್ನೆ ಶನಿವಾರ ಮಾಡಿದ್ದೆ, ಡ್ಯೂಟಿ ಮಾಡಿದ್ದೆ, ವೀಡಿಯೋ ಮಾಡಿದ್ದೀನಿ, ಬಟ್ ಹಾಕಿಲ್ಲ. ಅದು ಸಾವಿರದ ಇನ್ನೂರು ರೂಪಾಯಿ ಆಗಿತ್ತು. ನನಗೆ ಬೇಜಾರಾಗೋಯ್ತು, ತಲೆನೋವು ಬಂದು ಮನೆಗೆ ಹೋಗ್ಬಿಟ್ಟೆ. ಆ ಥರ ಆಗುತ್ತೆ ಒಂದೊಂದು ಸತಿ, ಒಂದೊಂದು ಸತಿ ಚೆನ್ನಾಗಾಗುತ್ತೆ. ಇವತ್ತು ನೋಡಿ ಸೋಮವಾರ, ಇವತ್ತು ನಿನ್ನೆ ಭಾನುವಾರ ಡ್ಯೂಟಿ ಮಾಡಿಲ್ಲ, ಎಲ್ಲ ಹೋಗಿದ್ದೆ. ಇವತ್ತು ಸೋಮವಾರ ಆದ್ರೂ ಡ್ಯೂಟಿ ಅಷ್ಟಷ್ಟೇ ಬರ್ತಾ ಇದೆ, ಕಮ್ಮಿ. ಬೆಳಗ್ಗೆಯಿಂದ ನೋಡಿ, ಬೆಳಗ್ಗೆ ಎಂಟೂವರೆ ಅಂದ್ಕೊಳ್ಳಿ ಬಿಟ್ಟಿದ್ದು. ಸುಮಾರು ಇವಾಗ ಹನ್ನೊಂದು ಹತ್ತು ಮುಕ್ಕಾಲು, ಮುನ್ನೂರ ಅರವತ್ತು ರೂಪಾಯಿ ಮಾಡಿದ್ದೀನಿ ಸಾಕು. ಇದರಲ್ಲಿ ನಾನು ಇವಾಗ ಮತ್ತೆ ಮಧ್ಯಾಹ್ನ ಊಟ ಏನು, ನನ್ನ ಖರ್ಚು ಏನು, ಏನು ಗೊತ್ತಾಗ್ತಿಲ್ಲ. ಡ್ಯೂಟಿನೇ ಸರಿಯಾಗಿ ಬೀಳ್ತಾ ಇಲ್ಲ, ಎಲ್ಲ ಆನ್ ಮಾಡಿಕ್ಕಿದ್ದೀನಿ. ಏನು ಮಾಡೋದು ನೋಡೋಣ, ಎಷ್ಟಾಗುತ್ತೆ ಅಷ್ಟು ಮಾಡೋದು ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಸಿಟಿ ಕಡೆ ಯಾವುದಾದ್ರೂ ಬಿದ್ದರೆ ಲಾಂಗ್ ಬಾಡಿಗೆ ಹಾಕೊಂಡು ಹೋಗೋಣ ಅಂತ ಕಾಯ್ತಾ ಇದ್ದೀನಿ. ಯಾವುದು ಬೀಳ್ತಾನೆ ಇಲ್ಲ ಲಾಂಗ್ ಬಾಡಿಗೆ. ಬಟ್ ನಾನು ಡ್ಯೂಟಿ ಮಾಡುವಾಗ ಯಾವುದಾದ್ರೂ ಲೋಕಲ್ ಬಾಡಿಗೆ ಹಾಕೊಂಡು ಹೋಗುವಾಗ ಲಾಂಗ್ ಬಾಡಿಗೆ ಬರುತ್ತೆ, ಆ ಟೈಮಲ್ಲಿ ಹಾಕೊಳ್ಳೋಕ್ಕಾಗಲ್ಲ.
ನೋಡೋಣ, ಕಾಯೋಣ. ಹತ್ತು ಮುಕ್ಕಾಲು ಈಗ ಅಷ್ಟಷ್ಟೇ ಇರುತ್ತೆ ಇನ್ಮೇಲೆ ಬಾಡಿಗೆ, ಏನು ಮಾಡೋಕ್ಕಾಗಲ್ಲ. ಬಿತ್ತು ನಿನ್ನ ಬಾಡಿಗೆ ವಿಜಯನಗರ ಸೈಡು ನೂರ ಎಂಬತ್ತು ರೂಪಾಯಿ ಅಂತ ತೋರಿಸ್ತಾ ಇತ್ತು. ಹಾಕೊಂಡು ಹೋಗೋಣ. ಇಲ್ಲಿ ಗೋಪಾಲನ್ ಸಂಸ್ಕೃತಿ ಮೈಸಂದ್ರ ನೋಡೋಣ. ಸೊ ಎಸ್ ನೂರ ಎಂಬತ್ತೈದು ರೂಪಾಯಿ ವಿಜಯನಗರ ಹೊಡ್ಕೊಂಬಂದೀನಿ. ಇಲ್ಲಿಂದ ಇನ್ನೊಂದು ಬಿದ್ದಿದೆ, ಸಿಗೋಣ ಮತ್ತೆ. ಸೊ ಎಸ್ ರ್ಯಾಪಿಡೋದಲ್ಲಿ ಹೊಡ್ಕೊಂಬಂದೆ ಮೈಸೂರಿಂದ ರಾಬಿನ್ ಥಿಯೇಟ್ರಿಗೆ. ಫುಲ್ ವಯಸ್ಸಾಗ್ಬಿಟ್ಟೈತೆ, ಹಿಂಗಿದಾರೆ, ನಡೆಯೋಕ್ಕಾಗ್ತಾ ಇಲ್ಲ. ಅಂಥವ್ರು ಕಾಂತಾರ ಮೂವಿಗೆ ಬಂದವರು ನೋಡಿ. ನೀವು ನಾವೆಲ್ಲ ವೇಸ್ಟು. ಯಾವುದೋ ಬಿತ್ತು, ಮಿಸ್ ಆಗೋಯ್ತು. ಈ ಥರ ಹಿಂಗಾಗತ್ತೆ ಅವಾಗ ಅವಾಗ ಮಾತಾಡ್ತಾ ಇದ್ರೆ ಬಾಡಿಗೆ ಮಿಸ್ ಆಗೋದು. ಸೊ ಟೈಮ್ ಬಂದು ಆರೂವರೆ. ಎಲ್ಲಿದಪ್ಪ ಅದೇನಂದರೆ ಇವಾಗ ಕೆಂಗೇರಿ, ಕೆಂಗೇರಿ ಸಿಗ್ನಲ್ ನೋಡಿ, ಇದೇ ಸಿಗ್ನಲು. ಕೆಂಗೇರಿ ಸಿಗ್ನಲ್ ಹತ್ರ ಇದ್ದೀನಿ. ಏನು ಅಮ್ಮಮ್ಮ ಅಂದ್ರೆ ಒಂದು ಸಾವಿರದ ಇನ್ನೂರು ರೂಪಾಯಿ ಆಗಿರಬೇಕು ಅಷ್ಟೇ, ಒಂದು ಸಾವಿರದ ಇನ್ನೂರು ರೂಪಾಯಿ, ಅದಕ್ಕೆ ಮೇಲೆ ಆಗಿಲ್ಲ. ಯಾಕೋ ಬಾಡಿಗೆ ಕಮ್ಮಿ ಇವತ್ತು. ನೋಡಿ ಪಿಕಪ್ ಪಾಯಿಂಟ್ ನೋಡಿ ಎಷ್ಟು ದೂರ ಕೊಡ್ತಾನೆ. ನೋಡೋಣ, ಒಂದು ಒಂಬತ್ತು ಗಂಟೆವರೆಗೂ ಡ್ಯೂಟಿ ಮಾಡೋಣ ಅಂದ್ಕೊಂಡಿದ್ದೀನಿ. ಒಂಬತ್ತು ಗಂಟೆಗೆ ಒಂಬತ್ತು ಗಂಟೆ ಮೇಲೆ ಎಷ್ಟಾದರೂ ಅಷ್ಟು ಮಾಡ್ಕೊಂಡು ಹೋಗ್ಬಿಡ್ತೀನಿ, ಜಾಸ್ತಿ ಏನು ಮಾಡಲ್ಲ. ನಾಳೆ ನೋಡ್ತೀನಿ. ಇವತ್ತು ಕಮ್ಮಿನೇ ಬಾಡಿಗೆ, ಮತ್ತೆ ನೈಟ್ ಸಿಗ್ತೀನಿ. ಲಾಸ್ಟ್ ಮನೆಗೆ ಹೋಗೋ ಟೈಮಲ್ಲಿ ಸಿಗ್ತೀನಿ ಮತ್ತೆ ತಿರ್ಗಿ. ಸೊ ಗೈಸ್, ಇವತ್ತು ಯಾಕೋ ನೈಟ್ ಕೇಳ್ತಾ ಇದೆ ಸೆಲ್ಫಿ ಊಬರು ನೋಡಿ. ಡೈಲಿ ಡೇ ಟೈಮಲ್ಲಿ ಕೇಳ್ತಾ ಇತ್ತು, ಇವತ್ತು ಯಾಕೋ ನೈಟ್ ಕೇಳ್ತಾ ಐತೆ. ಸಕ್ಸಸ್ ಆಯಿತು. ಹೊಡ್ಕೊಂಡ್ ಬಂದಿದ್ದೀನಿ ಇವಾಗ. ಇನ್ನೊಂದು ಅರವತ್ತು ಅರವತ್ತಿ ಅರವತ್ತೇಳು ರೂಪಾಯಿ ಹೊಡ್ಕೊಂಡ್ ಬಂದಿದ್ದೀನಿ ಇವಾಗ. ಸೊ ನೋಡೋಣ, ಇಲ್ಲಿಂದ ಕಾಯ್ತಾ ಇದ್ದೀನಿ. ಸೊ ಬಂದೆ ಮನೆಗೆ, ಎಂಟು ಗಂಟೆ ಆಯಿತು. ಯಾವುದು ಬಾಡಿಗೆ ಬಿದ್ದಿಲ್ಲ, ಅದಕ್ಕೆ ಮನೆಗೆ ಬಂದ್ಬಿಟ್ಟೆ. ನೋಡೋಣ ಎಷ್ಟಾಗಿದೆ ಅಂತ. ರ್ಯಾಪಿಡೋ ಇದು, ರ್ಯಾಪಿಡೋ ಬಂದು ಮುನ್ನೂರ ನಲ್ವತ್ತು ಮೂರು ಮುನ್ನೂರ ನಲ್ವತ್ತ ಮೂರು ಪ್ಲಸ್ ನಲ್ವತ್ತು ರೂಪಾಯಿ ಕೈ ಬಾಡಿಗೆ ಪ್ಲಸ್ ಊಬರು ಎಂಟುನೂರ ಎಪ್ಪತ್ತೇಳು.
ಎಂಟುನೂರ ಎಪ್ಪತ್ತೇಳು ಐ ಎಂಟುನೂರ ಎಪ್ಪತ್ತೇಳು ಮಿಸ್ ಆಯಿತು. ಎಂಟುನೂರ ಎಂಬತ್ತೇಳು ಎಂಟುನೂರ ಎಂಬತ್ತೇಳು ಪ್ಲಸ್ಸು ಓಲಾದಲ್ಲಿ ಅರವತ್ತಾರು ರೂಪಾಯಿ ಮಾಡಿದ್ದೀನಿ ಅನಿಸುತ್ತೆ ಅಷ್ಟೇ. ಇವತ್ತು ಓಲಾದಲ್ಲಿ ಬಾಡಿಗೆ ಯಾವುದಿಲ್ಲ, ಒಂದೇ ಟ್ರಿಪ್ ಹೊಡೆದಿದ್ದೀನಿ, ಅರವತ್ತಾರು ರೂಪಾಯಿ. ಅರವತ್ತಾರು ಸಾವಿರದ ಮುನ್ನೂರ ಮೂವತ್ತಾರು ರೂಪಾಯಿ ಆಗೈತೆ ಇವತ್ತು, ಕಮ್ಮಿನೇ ಆಗಿರೋದು. ನೋಡೋಣ ನಾಳೆ. ಸೊ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ, ನಾಳೆ ಸಿಗೋಣ ಮತ್ತೆ.